ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡತ್ತೀನಿ. ನಮ್ಮ ಊರಿಗೆ ಬಂದಾಗ ನಾವು ಹೆಂಗೆ ಮಾಡ್ತೀವಿ ಅಂತಂದ್ರೆ, ಬೆಳಗ್ಗೆ ಎಲ್ಲರೂ ಒಟ್ಟಿಗೆ ಚಹಾ ಕುಡಿತೀವಿ. ಅಂದ್ರೆ ನಮ್ಮಪ್ಪ ಅಂದೆ ಫಸ್ಟ್ ಚಹಾ ಮಾಡೋದು, ಅಪ್ಪನೇ ಮಾಡ್ತಾರೆ. ಅವಾಗ ಎಲ್ಲರೂ ಸೇರಿಕೊಂಡು ಕುಡಿತಿರ್ತೀವಿ. ಆಮೇಲೆ ಇದು ತೊಗೊಂಬಂದಿದ್ರು, ರಸ್ಕ್ ತೊಗೊಂಬಂದಿದ್ರು. ನಮ್ಮಪ್ಪ ಯಾರಾದರೂ ನಮ್ಮ ಮನೆ ಹೆಣ್ಮಕ್ಳು ಎಲ್ಲ ಬಂದ ತಕ್ಷಣವೇ ರಸ್ಕ್ ತೊಗೊಂಬಂದ್ಬಿಡ್ತಾರೆ. ಎಲ್ಲರೂ ಮಾತಾಡಿಕೊಂಡು ತಿನ್ಕೋತ ಬೆಳಗ್ಗೆ ಇದಾಗ್ತದೆ. ಅದಾದಮೇಲೆ ಸ್ನಾನ ನಾಷ್ಟ ಎಲ್ಲ ಇರ್ತದೆ. ಆಮೇಲೆ ಇವತ್ತು ಡಿಸೆಂಬರ್ 31, ಇವತ್ತು night happy new year celebration ಮಾಡೋಣ ಅಂತ ಅಂದ್ಕೊಂಡಿವಿ. ನೋಡೋಣ ಏನೇನು ಆಗ್ತದೆ ಅಂಥೇಳಿ. ಆಮೇಲೆ ನಮ್ಮ ಮನೆಗೆ ಒಂದು ಹುಡುಗ ಬಂದಿತ್ತು. ಅದನ್ನು ಒಂದು ಸ್ವಲ್ಪ ಒಂದು ತಿಂಗಳೇನೋ ದೊಡ್ಡದು ಅಷ್ಟೇ. ನಮ್ಮ ಸ್ವರಾಧ್ಯ ಆ ಹುಡ್ಗನ ನೋಡಿ ಭಾಳ ಖುಷಿಯಾಗ್ಬಿಟ್ಟಿದ್ಲು. ಯಾಕಂದ್ರೆ ಅಕ್ಕಿನ ಸೈಜ್ ಹುಡುಗರು ಸಿಕ್ಕಿರಲಿಲ್ಲ, ಅಂದರೆ ವಾರ್ಗಿ ಹುಡುಗರು. ಅದು ಏನೋ ಒಂಥರ ಖುಷಿ, ಇಬ್ಬರು ಚಂದ ಆಟ ಆಡ್ಲಿಕತ್ತಿರು. ಆಮೇಲೆ ಮಕ್ಕಳು ನೋಡ್ರಿ, ಕಾಲು ಹಿಂದೆ ಹಾಕ್ಕೊಂಡು ಎಷ್ಟೊತ್ತು ಬೇಕಾದರೂ ಕೂಡ್ತಾವ. ಅದೊಂದು ಭಾಳ ಖುಷಿಯಾಗಿತ್ತು. ಎರಡು ಹುಡುಗರು ಅಷ್ಟೊತ್ತನ ಹಾಗೆ ಹಿಂದೆ ಕಾಲ ಮೇಲೆ ಹಿಂಬಡಿ ಮೇಲೆ ಮೊಳ್ಕಾಲ ಮೇಲೇ ಕೂತಿದ್ವು. ಅದು ನೋಡ್ಬಿಟ್ಟು ಭಾಳ ಶಾಕ್ ಆಯಿತು ಎಲ್ಲರಿಗೂ. ಇಲ್ಲಿ ಒಂಥರ ಚಂದ ಅನ್ನಿಸ್ತು. ಹಾಂ ನೋಡ್ರಿ, ಮತ್ತು ನೈಟು ಸುಮ್ಮನೆ ಏನೋ ಸ್ವಲ್ಪ ರಂಗೋಲಿ ಎಲ್ಲ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ಲಿಕತ್ತಿದ್ವಿ. ಯಾಕಂದ್ರೆ ಡಿಸೆಂಬರ್ 30 ಅಲ್ವಾ, 31, ಸಾರಿ 31. ಹುಡುಗರೆಲ್ಲ ಮಲ್ಗೋದು ಬೇಡ ಆಂಟಿ, ಇವತ್ತು ಎದ್ದೊಳೋಣ ಅಂತ ಹೇಳ್ತಿದ್ರು. ಅದಕ್ಕೆ ಏನು ಮಾಡಬೇಕಪ್ಪ ಅಂತ ಅಂದ್ರೆ ರಂಗೋಲಿ ಹಾಕೋಣ ಅಂತ ಮಾತಾಡಿಕೊಂಡು ಸುಮ್ಮನೆ ರಂಗೋಲಿ ಹಾಕಿದ್ರಾಯ್ತು ಅಂತ ಹಾಕ್ಲಿಕತ್ತಿದ್ವಿ. ಇದು ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಗಳು ಇಬ್ಬರು ಸೇರಿ ಹಾಕ್ಲಿಕತ್ತಾರ. ನಾವು ಇನ್ನೂ ಹಾಕಬೇಕು. ಸೊ ಏನಂತಂದ್ರೆ ಡಿಸೆಂಬರ್ 31 ಇವತ್ತು ನೈಟ್ ಮುಗೀತದ, ನಾಳೆ ಹೊಸ ವರ್ಷ ಶುರುವಾಗ್ತದೆ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಅಡ್ವಾನ್ಸು. ನಾನು ವಿಡಿಯೋ ಇನ್ನು ಯಾವಾಗ ಬರುತ್ತೋ ಗೊತ್ತಿಲ್ಲ, ಬಟ್ ಮಕ್ಕಳ ಇದು ಹಿಡ್ಕೊಂಡು ಹಾಕ್ತಾ ಇರ್ತೀನಿ. ಅಲ್ಲ, ಆ ರಂಗೋಲಿ ಎಲ್ಲ ಮುಗೀತು. ಇವಾಗ ನನ್ನ ರಂಗೋಲಿ ಶುರುವಾಯಿತು. ಏನಂತಂದ್ರೆ ಕಸ ಬೆಲ್ಲ ಬಳ್ದು ನೀರು ಹಾಕಿ ತೊಳಿಲಿಕತ್ತೀನಿ. ಬೆಳಗ್ಗೆ ರಂಗೋಲಿ ಇತ್ತು, ಮತ್ತು ನೋಡೋಣ ನೈಟ್ ಒಂದು ರಂಗೋಲಿ ಹಾಕೋಣ ಅಂತೇಳಿ. ಗೊತ್ತಿಲ್ಲ, ಪ್ಲ್ಯಾನ್ ಏನು ಮಾಡಿರಲಿಲ್ಲ, ಹಾಗೆ ಸಡನ್ನಾಗೇ ಮಾಡೋಣ ಅಂತೇಳ್ಬಿಟ್ಟು ಮಾಡ್ಲಿಕತ್ತಿದ್ವಿ, ಹಾಕ್ಲಿಕತ್ತಿದ್ವಿ. ಯಾವ ರಂಗೋಲಿ ಹಾಕಬೇಕು ಏನೋ ಒಂದು ಗೊತ್ತಾಗಲ್ಲ. ಚುಕ್ಕೆ ರಂಗೋಲಿ ಹಾಕ್ಬೇಕು ಅನ್ನೋದು ಗೊತ್ತಾಗಲಿಲ್ಲ, ಇದು ಗೊತ್ತಾಗಲಿಲ್ಲ. ಆಮೇಲೆ ಸುಮ್ಮನೆ ಒಂಥರ ಫ್ಲ್ಯಾಶ್ ಆಯಿತು, ಈ ಥರ ಹಾಕ್ಬಿಟ್ಟು ಹ್ಯಾಪಿ ನ್ಯೂ ಇಯರ್ ಅಂತ ಬರೆಯೋಣ ಅಂಥೇಳಿ ಹಾಗೆ ಒಂದು ಸ್ವಲ್ಪ ನೋಡಿರಿ ಈ ಥರ ರಂಗೋಲಿ ಹಾಕಿ ಬರೀಲಿಕತ್ತೀವಿ. ಹೆಂಗೆ ಬರ್ತದ ಗೊತ್ತಿಲ್ಲ, ಬಟ್ ಇವಾಗ ಸ್ಟಾರ್ಟ್ ಮಾಡೀನಿ. ನಮ್ಮ ಅಕ್ಕನ ಮಗಳು ವಿಡಿಯೋ ಮಾಡ್ಲಿಕತ್ತಾಳ. ಆಮೇಲೆ ಕಲರ್ ರಂಗೋಲಿ ಕೂಡ ಇತ್ತು, ಜಾತ್ರೆಯಲ್ಲಿ ತಂದಿದ್ವಲ್ಲ, ಆವಾಗ ಜಾತ್ರೆಯಲ್ಲಿ ತಂದಿರೋದನ್ನು ಹಾಕಿದ್ರಾಯ್ತು ಅಂದ್ಕೊಂಡು ಹಾಕ್ಲಿಕತ್ತೀವಿ. ಫೈನಲಿ ಹೆಂಗಾಗ್ತದೆ ಅಂತೇಳಿ ತೋರಿಸ್ತೀನಿ ಬರ್ರಿ. ಹಾಂ ನೋಡಿರಿ, ಈ ರೀತಿಯಾಗಿ ಬಂತು ರಂಗೋಲಿ. ಇದ್ರೊಳಗಿನ ಹ್ಯಾಪಿ ಬರ್ದೀನಿ, ಕೆಳಗೆ ನ್ಯೂ ಇಯರ್ ಅಂತ ಬರೆಯೋಣ ಅಂತ ಅಂದ್ಕೊಂಡಿವಿ. ನೋಡಿರಿ, ಈ ಥರ ಬರೆದ್ವಿ, ಒಂಥರ ಚೆನ್ನಾಗಿ ಅನ್ನಿಸ್ತು. ಆದರೆ ಕೆಳಗಡೆ ನೀರು ಇನ್ನೂ ನೀರಿತ್ತು, ನಾನು ಒರೆಸ್ಲಿಲ್ಲ, ಹಂಗೆ ಹಾಕ್ಬಿಟ್ಟೆ. ಆದ್ರೆ ಅದು ಕಲರೆಲ್ಲ ಮಿಕ್ಸ್ ಆಗ್ಲಿಕತ್ತದ.
ಕೆಳಗಡೆ ನೀರು ಸ್ವಲ್ಪ ಒರ್ಸಾಕಿದ್ರೆ ಇನ್ನೂ ಚೆನ್ನಾಗಾಗಿರೋದು. ಹಾಂ ಫ್ರೆಂಡ್ಸ್, ಬರ್ರಿ ಕೇಕ್ ಕಟ್ ಮಾಡೋಣ. ಇವಾಗ ಹೊಸ ವರ್ಷ, ಕೇಕ್ ತಂದಿದ್ರು ನಮ್ಮಣ್ಣ, ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು. ನಾವು ನಮ್ಮ ಅಕ್ಕನ ಮಕ್ಕಳೆಲ್ಲ ಇದ್ರಲ್ಲ, ಹಾಗಾಗಿ ತೊಗೊಂಡು ಬರೋಣ ಅಂತೇಳಿ ಎಲ್ಲರೂ ಸೇರಿ ಕೇಕ್ ತೊಗೊಂಬಂದು ಕಟ್ ಮಾಡ್ಲಿಕ್ಕತ್ತಿದ್ವಿ. ಹಾಗೆ ಅಲ್ಲಿ ನಮ್ಮ ಅಣ್ಣ ಟಿವಿ ನೋಡ್ಲಿಕ್ಕತ್ತಿದ್ರು. ಅಂದರೆ ನೀವು ನೀವೇ ಮಾಡ್ಕೊರಿ ಅಂತ ಹೇಳಿಬಿಟ್ಟಿದ್ರು. ಹಾಗಾಗಿ ಸುಮ್ಮನೆ ನಾವು ನಾವೇ ಅಲ್ಲಲ್ಲೇ ಕುತ್ಕೊಂಡು ಕೇಕ್ ಕಟ್ ಮಾಡಿ, ಒಟ್ಟು ಕೇಕ್ ಕಟ್ ಮಾಡೋ ಬದಲು ಕೇಕ್ ತಿನ್ನಬೇಕು ಅನ್ನೋದೇ ಒಂದು ಆಸೆ ಜಾಸ್ತಿ ಇತ್ತು ಎಲ್ಲರಿಗೂ. ಹಾಗಾಗಿ ಬಡ ಬಡ ಕಟ್ ಮಾಡಿಕೊಂಡು ತಿಂದು ಮಲ್ಕೊಂಬಿಟ್ವಿ. ಆದರೂ ಅಷ್ಟೊತ್ತವರೆಗೂ ಎದ್ದಿದ್ರು ಎಲ್ಲರೂ. ಸೊ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಸ್ವಲ್ಪ ನಮ್ಮ ಆರಾಧ್ಯಗ ರೆಡಿ ಹಂಗೆ ಡ್ರೆಸ್ ಹಾಕಿದ್ವಿ. ಆಕೆ ಏನು ಮಾಡಿದ್ಲು, ಫುಲ್ ಎಲ್ಲ ಲಿಪ್ಸ್ಟಿಕ್ ಎಲ್ಲ ಬುಡ್ಕೊಂಡು ಅವತಾರ ಆಗಿಬಿಟ್ಟಿದ್ಲು. ಸೊ ಇವಾಗ ಕೇಕ್ ಕಟ್ ಮಾಡಿದ್ವಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಮತ್ತೆ ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೋಡ್ರಿ, ನಮ್ಮ ಅಕ್ಕ ಅವರು ಊರಿಗೆ ರೆಡಿ ಆಗ್ಯಾರ. ಹ್ಯಾಪಿ ನ್ಯೂ ಇಯರ್ ಮುಗಿಸ್ಕೊಂಡು, ಅಂದರೆ ಇವಾಗ ಹ್ಯಾಪಿ ನ್ಯೂ ಇಯರ್ 1ನೇ ತಾರೀಕಲ್ಲ, ಹಾಗಾಗಿ ಊರಿಗೆ ಹೊರಡಬೇಕು ಅಂತ ಊರಿಗೆ ರೆಡಿ ಆಗ್ಯಾರ ಬೆಳಗ್ಗೆನೆ. ಎಷ್ಟು ಇವಾಗ 9 ಗಂಟೆ ಆಗ್ಯದ, 9:30ಗೆ ಬಸ್ ಬರ್ತದ. ಸೊ ಬಸ್ಸಿಗೆ ಹೋಗಬೇಕು ಅಂತ ರೆಡಿ ಆಗ್ಯಾರ. ನಾವು ಕೂಡ ಬಿಟ್ಟು ಬರಲಿಕ್ಕೆ ಹೋಗ್ಲಿಕ್ಕತ್ತೀವಿ. ಹಂಗೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡಿದ್ದೀನಿ.
ನಮಸ್ಕಾರ ಮಾಡಿಲ್ಲ.
ಇರ್ಲಿ ಬಿಡು.
ಬಾಯ್.
ದಾದಿ ಮಾಡಬೇಡ್ರಿ, ಅವ್ವ ಬೈಸಬೇಡ್ರಿ. ಶ್ರಾವಣಿ, ರೆಸ್ಟ್ ಮಾಡಿ ಶ್ರಾವಣಿ. ಹೋಯ್ ಬಾ, ಹೋಯ್.
ಅಮ್ಮ, ಹೋಯ್ ಬರ್ತನೆ ಬಸ್ ಸ್ಟ್ಯಾಂಡ್ ತನ.
ಹೋಯ್ ಬಾ, ಹೋಯ್ ಬಾ.
ಅಲ್ಲಿ ಅಲ್ಲಿ ತಂದು ದಾಟ್ಕೊಡ್ತೀನಿ ಹೋಗಿ. ಹಾಂ ಫ್ರೆಂಡ್ಸ್, ನೋಡ್ರಿ, ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಬಂತು. ಎಷ್ಟು ರಶ್ ಅದ ಬಸ್ಸು. ಈ free bus ಆದಾಗಿಂದ ಬಸ್ ಒಂದು ದಿವ್ಸನೂ ಖಾಲಿ ಹೋಗಿದ್ದ ಮಾತೇ ಇಲ್ಲ. ಇದ್ರೊಳಗೆ ಎರಡು ಹುಡುಗರು ಕರ್ಕೊಂಡು ಗುದ್ದಾಡ್ಕೊತ ಹೋಗಬೇಕು. ಎಷ್ಟು ರಶ್ ಅದ ನೋಡ್ರಿ. ಅದ್ರಾಗ ಬೇರೆ ಜಾತ್ರೆ ಬೇರೆ ಇತ್ತಾ, ಎಲ್ಲರೂ ಜಾತ್ರೆ ಮುಗಿಸ್ಕೊಂಡು ಊರಿಗೆ ಹೋಗ್ಲಿಕ್ಕತ್ತಾರ. ಈಗ ಎಷ್ಟೊಂದು ರಶ್ ಅದ ನೋಡ್ರಿ. ಇನ್ನೂ ಇನ್ನೂ ಏರ್ತಾನೆ ಇದಾರೆ ಮಂದಿ, ಹಂಗೆ ಇಳಿತಾನೂ ಇದ್ದಾರೆ, ಏರ್ತಾನೆ ಇದ್ದಾರೆ. ಒಂದು ಕರೆಕ್ಟ್ ಆಗವಲ್ತಾಗ್ಯದ. ಏನಂದ್ರೆ free bus ಆಗ್ಯದ ಒಂಥರ ಖುಷಿ, ಆದ್ರೆ ಎಷ್ಟು ಕಷ್ಟ ಬಿದ್ದು ಹೋಗ್ತಾರೆ ಹೆಣ್ಮಕ್ಳು, ಅದ್ರ ವಯಸ್ಸಾದವರು, ಸ್ವಲ್ಪ ಸಣ್ಣ ಹುಡುಗರು ಇದ್ದವ್ರಂತೂ ಭಾರಿ ಕಷ್ಟ ಆಗ್ತದೆ. ಮತ್ತು ಹೋಗಲೇಬೇಕು, ಏನು ಮಾಡೋಕ್ಕಾಗಲ್ಲ. Free bus ಅಂತಲ್ಲ, ಹೆಂಗಿದ್ರು ಹೋಗಲೇಬೇಕು. ಆದರೆ ಇವಾಗ ಹೆಂಗಂತಂದ್ರೆ ಎಲ್ಲರೂ ಮುಗಿ ಬಿದ್ದು ಬರೀ ಹೆಣ್ಮಕ್ಳು ಎಲ್ಲರೂ ಹೊರಟ್ಬಿಟ್ಟಾರ. ಹಾಗಾಗಿ ಭಾರಿ ಕಷ್ಟ ಆಗ್ತದೆ free bus ಮಾಡಿಂದ. Free bus ಎಲ್ಲ ಕೆಲವೊಬ್ರು ಹೆಣ್ಮಕ್ಳಿಗೆ ಎಲ್ಲರಿಗೂ ಯೂಸ್ ಆಗ್ಯದ, ಯೂಸ್ ಆಗಿಲ್ಲ ಅಂತ ಹೇಳಲ್ಲ. ಬಟ್ ಕೆಲವೊಬ್ರಿಗೆ ಹೆಂಗೆ ಆಗ್ತದಂತಂದ್ರೆ ಇವಾಗ ಎಲ್ಲೋ ಯಾವಾಗೋ ಒಂದು ಸತಿ ಹೋಗೋರಿಗೆ, ಆಮೇಲೆ ಕಾಲೇಜ್ ಹುಡುಗಿಯರಿಗೆ ಆಗಲಿ ಹುಡುಗರಿಗಾಗಲಿ ಎಷ್ಟು ಕಷ್ಟ ಆಗ್ತದಂತಂದ್ರೆ ತುಂಬ್ಕೊಂಡು ಹೋಗ್ತಿರ್ತದೆ. ಒಂದು ಸೀಟ್ ಸಿಗಂಗಿಲ್ಲ, ಒಂದು ಏನು ಸಿಗಂಗಿಲ್ಲ. ಕುತ್ಕೋಬೇಕಂದ್ರೆ ಜಾಗ, ನಿಂತ್ಕೊಳ್ಳಿಕ್ಕೂ ಜಾಗ ಸಿಗಂಗಿಲ್ಲ, ಇನ್ನು ಕುತ್ಕೊಳ್ಳೋದಂದ್ರೆ ಕನಸಿನ ಮಾತು.
ಅದ್ರೊಳಗೆ ಅವ್ರು ಹೋದ್ರಲ್ಲ, ನಮ್ಮ ಆರಾಧ್ಯ ಕೆಳಗಡೆ ನಿಂತ್ಕೊಂಡು ಶ್ರೇಯಕ್ಕ ಶ್ರೇಯಕ್ಕ ಅಂದರೆ ಇಬ್ಬರು ಹುಡುಗರು ಭಾಳ ಹಚ್ಕೊಂಡ್ಬಿಟ್ಟಿದ್ವು. ತಿರುಗಾಡೋದು, ಊಟ ಮಾಡೋದು, ಆಟ ಆಡೋದು ಎಲ್ಲ ಒಟ್ಟಿಗೆ ಮಾಡ್ತಿದ್ರು. ಇವಾಗ ಹೋದ್ರಲ್ಲ, ಸ್ವಲ್ಪ ಕಷ್ಟ ಆಯ್ತು ಆಕಿಗೆ. ಹಾಗೆ ಇವಾಗ ಮನೆಗೆ ಹೊರಡಬೇಕು, ಬರ್ರಿ ಹೋಗೋಣ.
ಹೌದಮ್ಮ, ನಾನೇ ಕರ್ದೆ ನಿನ್ನ ನೋಡಂತ.
ಹಿಂಗ ಬಂದ ನೋಡು, ಬಿಟ್ಟು ನೋಡು, ಬಿಟ್ಟ ನೋಡು.
ಸ್ವರಾಜ್ಯ.
ಹಾಂ ಫ್ರೆಂಡ್ಸ್, ನೋಡ್ರಿ, ಮನೆಗೆ ಬರೋ ಅಷ್ಟರಲ್ಲಿ ಹಿತ್ಲು ದೊಡ್ಡಿ ಒಳಗೆ ಎರಡು ಕೋತಿ ಬಂದು ಕೂತಿದ್ವು. ಅದಕ್ಕೆ ಸ್ವಲ್ಪ ಟೊಮೆಟೊ ಎಲ್ಲ ಕೊಡೋಣ ಅಂತೇಳಿ ಅಪ್ಪ ತಂದು ಕೊಟ್ರು ಇವಾಗ.
ತೂತ್ ನೋಡು.
ಹಾಂ ಫ್ರೆಂಡ್ಸ್, ನೋಡ್ರಿ, ಹಾಗೆ ನಮ್ಮಪ್ಪ ಸಂತಿ ಮಾಡ್ಕೊಂಬಂದಿದ್ರು. ಸಂತಿ ಒಳಗೆ ಏನೇನು ಇರ್ತದಂತ ನೋಡ್ರಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ವೆರೈಟೀಸು ತೊಗೊಂಬರ್ತಾರೆ ನಮ್ಮಪ್ಪ. ಪುಂಡಿ ಪಲ್ಯ, ಎಲೆ, ಮೆಣಸಿನ್ಕಾಯಿ ಎಲ್ಲ ಮನೆಗೆ ಏನೇನು ಬೇಕು ಎಲ್ಲ ಬೇಕು. ಆದ್ರೆ ಸ್ವಲ್ಪ ಸೊಪ್ಪು ಈ ಥರ ಜಾಸ್ತಿ ತರ್ತಾರೆ ನಮ್ಮಪ್ಪ. ನೋಡ್ರಿ, ಎಲ್ಲ ಫ್ರೆಶ್ ತರಕಾರಿ. ಅದನ್ನೆಲ್ಲ ಕುತ್ಕೊಂಡು ಬಿಡಿಸ್ಲಿಕತ್ತಿದ್ವಿ. ಏನಂತಂದ್ರೆ ಒಂಥರ ಚೆನ್ನಾಗಿರ್ತದೆ ಸೊಪ್ಪು ಎಲ್ಲ ತಂದ್ಬಿಟ್ಟು ಒಂದೇ ಕುತ್ಕೊಂಡು ಹಿಂಗೆ ಬಿಡಿಸೋದು. ನೋಡ್ರಿ, ಕ್ಯಾರೆಟ್ ಎಲ್ಲ ಬೆಂಗ್ಳೂರು ಕಡೆ ಸಿಗ್ತಲ್ಲ ಅದೇ ಥರ ಕ್ಯಾರೆಟು. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ <clears throat> ಇದು ಕಡುಬು ಮಾಡೋಣ ಅಂತ, ಸಬ್ಬಸ್ಗಿ ತಂದಿದ್ರಲ್ಲ ಅದ್ರದ್ದು ಕಡುಬು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಲಿಕತ್ತಿದ್ವಿ. ಅದ್ರ ಜೋಳದ ಹಿಟ್ಟು ಒಳಗೆ ಎಲ್ಲ ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ಆ ಸಬ್ಬಸ್ಗಿನ ತಾಳಿಸಿ, ಇದು ಏನಿರ್ತದಲ್ಲ ಕಾಳೆಲ್ಲ ಸಣ್ಣ ಸಣ್ಣದು ಮಾಡಿರ್ತೀವಲ್ಲ ಹಿಟ್ಟಿಂದು, ಇದನ್ನು ಹಬೆದೊಳಗೆ ಬೇಯಿಸ್ಬಿಟ್ಟು ಅದನ್ನು ಸಬ್ಬಸ್ಗಿ ಬೇಯಿಸಿ ಅದ್ರೊಳಗೆ ಕಲಿಸ್ಬಿಟ್ರೆ ಸಬ್ಬಕ್ಕಿ ಕಡುಬು ರೆಡಿ ಆಯಿತು. ಭಾರಿ ಚಂದ ಆಗ್ತದೆ, ನೀವು ಮಾಡ್ಕೊಂಡು ತಿನ್ನಿರಿ. ಆವಾಗವಾಗ ಮಾಡ್ತಿರ್ತೀವಿ. ನಾನು ಲಾಸ್ಟ್ ಟೈಮ್ ಯಾವಾಗ ಒಂದು ವೀಡಿಯೋ ಹಾಕಿದ್ದೆ ಅನ್ಸುತ್ತೆ, ಇದ್ರದ್ದು ಫುಲ್ ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಹಾಗಾಗಿ ಸುಮ್ಮನೆ ಅಷ್ಟೇ ಎಕ್ಸ್ಪ್ಲೇನ್ ಮಾಡತ್ತೀನಿ. ಮಾಡ್ಕೊಂಡು ತಿನ್ನಿರಿ, ಚಲೋ ಆಗ್ತದೆ.